ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಬಾಳಿಗೆ ಗುರುವೊಬ್ಬ ತಾನೆ.
2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಈ ಬಾರಿ 62.34% ಫಲಿತಾಂಶ ಬಂದಿದೆ. 91.12% ಫಲಿತಾಂಶ ಗಳಿಸುವ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನ ಪಡೆದುಕೊಂಡರೆ, 42.43% ಫಲಿತಾಂಶ ಗಳಿಸುವ ಮೂಲಕ ಕಲಬುರಗಿ ಜಿಲ್ಲೆ ಕೊನೆ ಸ್ಥಾನದಲ್ಲಿದೆ. ಇನ್ನು ಬೆಂಗಳೂರು ದಕ್ಷಿಣ ತಾಲೂಕಿನ ಹೊನ್ನಗನಹಟ್ಟಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ tgnarasimhamurthy ಸನ್ಮಾನ ಮಾಡಿದ್ರು. ಕಾಳೆಯನಪಾಳ್ಯದ ವಿದ್ಯಾರ್ಥಿ ವಿನಯ್ 625ಕ್ಕೆ 621 ಅಂಕ ಪಡೆದಿದ್ದಾರೆ. ಮಾದಾಪಟ್ಟಣದ ಬಸವರಾಜು 601 ಅಂಕ ಪಡೆದಿದ್ದಾರೆ. ಇದರ ಜೊತೆಗೆ ತಾವರೆಕೆರೆ, ಚನ್ನೇನಹಳ್ಳಿ ಶಾಲೆ ಸೇರಿದಂತೆ ಸುಮಾರು 45ಕ್ಕೂ ಹೆಚ್ಚಿನ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸಿದ್ದು, ಅವರೆಲ್ಲರ ಮನೆ ಮನೆಗೆ ತೆರಳಿ ಸನ್ಮಾನ ಮಾಡಿದ್ದಾರೆ.
ನಮ್ಮ ಸರ್ಕಾರಿ ಶಾಲೆ ಹೊನ್ನಟ್ಟಿಗೆ ಒಳ್ಳೆ ಹೆಸರು ತಂದಿದ್ದೀರಲ್ಲಪ್ಪ ನೀವೆಲ್ಲ, ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಂದಿದೆ. ಹೇಗಿದೆ ಎಜುಕೇಶನ್? ನೆಕ್ಸ್ಟ್ ನೀನು ಯಾವ್ದಾರ IAS KAS officer ಆಗಿ ಬಂದು ನಿಮ್ಮ ಊರಲ್ಲಿ ನೀನು ಹಿಂಗೆ ಹಾಕ್ಸ್ಕೊಬೇಕು ಅಲ್ವಾ ನಮ್ಮ? ಒಳ್ಳೆ ಅಧಿಕಾರಿ ಆಗ್ಬೇಕು ನೀನು. ನೀನು ಅಧಿಕಾರಿ ಆದಾಗ ನಿಮ್ಮ ಊರಿಗೆ ಬಂದು ಹಿಂಗೆ ನಾವು ಸನ್ಮಾನ ಮಾಡಂಗಿರ್ಬೇಕು. ಇಲ್ವಲ್ಲ? ಮತ್ತೆ ಅವ್ನಿಗೆ ಇಂಟ್ರೆಸ್ಟ್ ಏನಿದೆ ಅಂದ್ರೆ ಇಸ್ರೋಗೆ ವಿಜ್ಞಾನಿ ಆಗ್ಬೇಕು ಅಂತ ಇದಾರಲ್ಲ. ವೆರಿ ಗುಡ್, ಚೆನ್ನಾಗಿ ಓದಮ್ಮ ತಾಯಿ. ನಿಮ್ಮ ಮಗಳ ಎಜುಕೇಶನ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅಕಸ್ಮಾತ್ ನಮ್ದೊಂದು ಫೋನ್ ನಂಬರ್ ಇಟ್ಕೊಂಡು ಫೋನ್ ಮಾಡಿ. ಆಕೆ ಚೆನ್ನಾಗಿ ಓದ್ಲಿ, ಅದಕ್ಕೆಲ್ಲ ರೀತಿಯಾದಂಥ ಸಪೋರ್ಟ್ ಮಾಡೋಣ.
ಈ ಹಿಂದೆ ಇದೇ ಶಾಲೆಯಲ್ಲಿ Janashakti news ವತಿಯಿಂದ ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿಯೂ ಕೂಡ ಇಲ್ಲಿನ ಮಕ್ಕಳು ಉತ್ತಮವಾದ ಉತ್ತರಗಳನ್ನ ಕೂಡ ಹೇಳಿದ್ರು. ಅದು ಅಲ್ಲದೆ ತಾವರೆಕೆರೆ ಹೋಬಳಿಯಲ್ಲಿಯೇ ಯಾವ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲದಂತೆ ಈ ಶಾಲೆಗೆ ಉತ್ತಮ ಫಲಿತಾಂಶ ಬಂದಿರುವುದು ಗಮನಾರ್ಹ ಸಂಗತಿಯೇ ಹೌದು. ಇಂತಹ ಸೌಲಭ್ಯಗಳುಳ್ಳ ಸರ್ಕಾರಿ ಶಾಲೆಗೆ ಹೆಚ್ಚಿನ ಮಕ್ಕಳು ಬರಬೇಕು ಹಾಗೂ ಖಾಸಗಿ ಶಾಲೆಗಳ ಮೊರೆ ಹೋಗೋದನ್ನ ಪೋಷಕರು ಕಡಿಮೆ ಮಾಡಬೇಕು ಎಂದು Janashakti news ನಡೆಸಿದ ರಸಪ್ರಶ್ನೆ ಕಾರ್ಯಕ್ರಮ tgnarasimhamurthy ಹೇಳಿದ್ರು. ಅವರ ಆಶಯದಂತೆ ಈ ಬಾರಿ ಉತ್ತಮ ಫಲಿತಾಂಶ ಬಂದಿದ್ದು, ಪೋಷಕರು ಖಾಸಗಿ ಶಾಲೆಗಳ ಮೊರೆ ಹೋಗದೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ವಿದ್ಯಾರ್ಥಿಗಳು ದಾಖಲಾಗಲಿ ಎಂಬ ಆಶಯವನ್ನ ವ್ಯಕ್ತಪಡಿಸಿದ್ರು.
ಈ ರಸಪ್ರಶ್ನೆ ಕಾರ್ಯಕ್ರಮ ಅನ್ನೋದು ನೀವು ಚಂದನವಾಹಿನಿ ನೋಡಿದಿರ, ತಟ್ಟಂತ ಹೇಳಿ ಅಂತ ಹೇಳಿ ಒಂದು ಪುಸ್ತಕ ಕೊಡ್ತಾ ಇದ್ದಾರೆ. ಎಷ್ಟು ಜನ ನೋಡಿದಿರ ಚಂದನವಾಹಿನಿ? ಎಷ್ಟು ಜನ ನೋಡಿದಿರ ನೋಡಿ ಹೇಗೈತೆ? Very good.
ಪುನೀತ್ ರಾಜ್ಕುಮಾರ್ ನಡೆಸ್ಕೊಡೋರು ಗೊತ್ತಾ? ಅದನ್ನ ಎಷ್ಟು ಜನ ನೋಡ್ತಾ ಇದ್ದೀರಾ ನೋಡಿ. Very good. Same ಅದೇ ತರದಲ್ಲೇನೆ ನಿಮ್ಗೆ ಗೊತ್ತಿರೋಂಥ ಮಾಹಿತಿಗಳು ನಮ್ಮ ದೇಶದ ಬಗ್ಗೆ, ಬೇರೆ ಬೇರೆ ವಿಷಯದ ಬಗ್ಗೆ ನೀವು ಎಷ್ಟು ಬುದ್ಧಿವಂತರಿದ್ದೀರಾ ಅನ್ನೋದನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು. ಇಂಥ ಒಂದು ಕಾರ್ಯಕ್ರಮವನ್ನ ತುಂಬಾ ವಿಭಿನ್ನವಾಗಿ ಮಕ್ಕಳಿಗೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು, ಯಾವುದೇ ವಾಣಿಜ್ಯ ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟಿ ಇಟ್ಕೊಳ್ದಂಗೆ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿದಂತ ಜನಶಕ್ತಿ ನ್ಯೂಸ್ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳು ಒಬ್ರು ಇಸ್ರೋದಲ್ಲಿ ವಿಜ್ಞಾನಿ ಆಗ್ತೀನಿ, ಇನ್ನೊಬ್ಬ ವೈದ್ಯ ಆಗ್ತೀನಿ, ಮತ್ತೊಬ್ಬ ಸೈನ್ಯದಲ್ಲಿ ಮೇಜರ್ ಆಗುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಮುಂದಿನ ಜೀವನದ ಗುರಿಗಳನ್ನ ಕೇಳಿದ tgnarasimhamurthy ಎಲ್ಲರಿಗೂ ಶುಭ ಹಾರೈಸಿ ಸಿಹಿ ತಿನ್ನಿಸುವ ಮೂಲಕ ಸಂತಸ ಹಂಚಿಕೊಂಡು ವಿದ್ಯಾರ್ಥಿಗಳ ಕನಸುಗಳಿಗೆ ಸಹಕಾರ ನೀಡುವ ಭರವಸೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಸದಾ ಬೆನ್ನೆಲುಬಾಗಿ ನಿಂತು ಸಹಾಯ ಹಸ್ತ ಚಾಚುತ್ತಾ ತಮ್ಮ ಸರಳ ವ್ಯಕ್ತಿತ್ವದಿಂದಲೇ ನಿಸ್ವಾರ್ಥ ಸೇವೆ ಮಾಡುತ್ತಿರುವ ನರಸಿಂಹಮೂರ್ತಿ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗ್ತಿದೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ.
Anil M, Janashakti news, Bengaluru.